ಹುಣಸೆಕಾಯಿ ಚಟ್ನಿ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು Rajeshwari. Welcome to our channel Simple Cook with Raji. ಹಸಿ ಹುಣಸೆಕಾಯಿನ ಉಪಯೋಗಿಸಿ ಈ ಚಟ್ನಿನ ಮಾಡ್ಕೊಳ್ತಾ ಇರ್ತೀವಿ. ತುಂಬ ವರ್ಷಗಳ ನಂತರ ನಾನು ಈ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಸೀಸನಲ್ಲಿ ಸಿಗುತ್ತೆ. ಈಗ ವಿಂಟರ್ ಸೀಸನಲ್ಲಿ ಹುಣಸೆಕಾಯಿ ಸಿಗುತ್ತೆ. ಸ್ವಲ್ಪ ಎಳೆದಿದ್ದಾಗಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಲ್ತಿದೆ, ಆದರೂ ಚೆನ್ನಾಗೇ ಇರುತ್ತೆ, ಮಾಡ್ಕೊಳ್ಳೋಣ. ನಾನು ಈಗಾಗಲೇ ಚಟ್ನಿ ಮಾಡೋದಕ್ಕೆ ಹುರಿದಿಟ್ಟಿದ್ದೀನಿ. ಹಾಗಾಗಿ ಹುರಿದಾದ್ಮೇಲೆ ಸರಿ ರೆಸಿಪಿ ಶೇರ್ ಮಾಡೋಣ ಅಂತ ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಈಗಾಗಲೇ ಹುರಿದಿಟ್ಕೊಂಡಿದ್ದೀನಿ, ಹಾಗೆ ವಾಟರ್ಮೆಲನ್ ಸೀಡ್ಸ್ನು ಹುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ಬದಲಾಗಿ ನೀವು ಸೆಸ್ಮಿ ಸೀಡ್ಸ್ ಅಂದರೆ ಎಳ್ಳನ್ನು ಬೇಕಾದರೂ ಉಪಯೋಗಿಸ್ಕೊಬೋದು. ಎಳ್ಳು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾರೆಲ್ಲ ತೆಗೆದು ಒಂದು ಸರಿ ಹುಣಸೆಕಾಯಿನೆಲ್ಲ ಕ್ಲೀನಾಗಿ ತೊಳೆದಾದ್ಮೇಲೆ ಈ ರೀತಿ ನಾರೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ತೆಗೆದಿಟ್ಕೊಬೇಕು. ಹಾಗೆ ನೀವು ಇಲ್ಲಿ ನೋಡಬಹುದು, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಬೇಕಾಗುತ್ತೆ. ಖಾರ ಸ್ವಲ್ಪ ಜಾಸ್ತಿ ಇಟ್ಟು ಮಾಡಿದ್ರೇ, ಹುಳಿಗೆ ತಕ್ಕ ಹಾಗೆ ನಾವು ಖಾರ ಇಟ್ಟು ಮಾಡಿದ್ರೇ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಈಗ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟೋವ್ ಆನ್ ಮಾಡಿ ನಾನು ಬಾಣಲಿ ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕ್ಕೊಂಡಿದ್ದೀನಿ. 1 ಅಥವಾ 2 ಸ್ಪೂನ್ ಬೇಕಾದರೂ ಹಾಕ್ಕೊಬೋದು. ಹುಣಸೆಕಾಯಿನ ಹಾಕಿ ಸ್ವಲ್ಪ ಹೊತ್ತು ಒಂದು ಸೆಕೆಂಡ್ಸ್ಗಳಲ್ಲಿ ಫ್ರೈ ಆಗುತ್ತೆ. ಸ್ವಲ್ಪ ಬಣ್ಣ ಚೇಂಜ್ ಆದ ಕೂಡಲೇ ನೀವು ತೆಗೆದು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ. ಆಗ ಸಾಫ್ಟಾಗಿ ಕೂಡ ಆಗಿರುತ್ತೆ. ಈಗ ಅದೇ ಬಾಣಲಿಗೆ ನಾನು ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ನೀವು ಬೇಕಾದರೆ ಒಂಚೂರು ಮೆಂತ್ಯ ಬೇಕಾದರೂ ಹಾಕ್ಬೋದು, ಹಾಗೆ ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕ್ಬೋದು. ಸ್ವಲ್ಪ ಬಣ್ಣ ಚೇಂಜ್ ಆದಮೇಲೆ ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಈಗಾಗಲೇ ಹುರಿದಿಟ್ಟಿರೋಂಥ ಕಡಲೆ ಬೀಜ ಮತ್ತು ವಾಟರ್ಮೆಲನ್ ಸೀಡ್ಸ್ ಹಾಕಿದ್ದೀನಿ. ನೀವು ಎಳ್ಳನ್ನು ಬೇಕಾದರೂ ಉಪಯೋಗಿಸ್ಬೋದು. ಅಷ್ಟರಲ್ಲಿ ಹುಣಸೆಕಾಯಿ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ರುಚಿಗೆ ತಕ್ಕ ಹಾಗೆ ಉಪ್ಪು ಖಾರ ಎರಡೂ ಕರೆಕ್ಟಾಗಿ ಇಡಿಸುತ್ತೆ. ಸ್ವಲ್ಪ ಚೆನ್ನಾಗಿ ಜಾಸ್ತಿನೇ ಇಡಿಸುತ್ತೆ. ಸ್ವಲ್ಪ ತರ್ತರಿಯಾಗಿ ರುಬ್ಬಿ ತೆಗೆದಿಟ್ಕೊಂಡಿದ್ದೀನಿ. ಬೀಜ ತೆಗೆದು ಕೂಡ ಮಾಡ್ಬೋದು ಒರಳಲ್ಲಿ ಚಚ್ಚಿ ಮಾಡೋದಾದರೆ. ನಾವು ಮಿಕ್ಸಿ ಜಾರಲ್ಲೇ ಅಲ್ವಲ್ಲ, ಸ್ವಲ್ಪ ತುಂಬ ದಪ್ಪ ದಪ್ಪ ಬೀಜ ಎಲ್ಲ, ತೆಳು ಬೀಜನೇ ಇದೆ. ಟೇಸ್ಟು ತುಂಬ ಚೆನ್ನಾಗಿದೆ, ನಾನು ಚೆಕ್ ಮಾಡಿದೆ. ಹಾಗಾಗಿ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಉಳಿದಂಥ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಚೆನ್ನಾಗಿ ಪುಡಿ ಪುಡಿಯಾಗಿ ಪುಡಿ ಆದಮೇಲೆ ನಾನು ಹುಣಸೆಕಾಯಿ ಪೇಸ್ಟನ್ನು ಹಾಕಿದ್ದೀನಿ. ಸೊ ಇನ್ನು ಸ್ವಲ್ಪ ಉಪ್ಪು ಕಡಿಮೆ ಇರೋದ್ರಿಂದ ಇನ್ನೊಂದು ಚೂರು ಉಪ್ಪು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಇಲ್ಲ ನೀರು ಹಾಕದಿರೋ ರುಬ್ಬಿದ್ರೆ ನೀವು 15 ದಿನ ಬೇಕಾದರೂ ಇಟ್ಕೊಬೋದು. ಸ್ವಲ್ಪ ನೀರು ಹಾಕಿ ರುಬ್ಬಿದ್ರೆ ಒಂದು 4 to 5 days ಮಾತ್ರ ಇರುತ್ತೆ.
ಈಗ ಮಾಮೂಲಿ ಚಟ್ನಿಗಳಿಗೆ ಹೇಗೆ ಒಗ್ಗರಣೆ ಮಾಡ್ಕೊಳ್ತೀನೋ ಅದೇ ರೀತಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ನನ್ನ ಸ್ಕ್ರೀನ್ ಮೇಲೆ ಬರೆದಿರ್ತೀನಿ, ಒಂದ್ಸರಿ ಪ್ಲೀಸ್ ಚೆಕ್ ಮಾಡಿ ನಿಮ್ಗೆ ಬೇಕಾದರೆ. ಇದು chutney ತುಂಬ ಚೆನ್ನಾಗಿರುತ್ತೆ. 4ರಿಂದ ಒಂದು 5 ದಿನ ಆದರೂ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನು ಈ ರೀತಿ chutney ಹಾಕಿ ತಿಂದರೆ ಒಂಥರ ಕೆಟ್ಟಿರೋ ನಾಲಿಗೆ ಕೂಡ ಸರೋಗುತ್ತೆ ಅಂತಾರಲ್ವ, ಈ ಹುಳಿ ಉಪ್ಪು ಖಾರ ಎಲ್ಲ ಜೋರಾಗಿ ಅಂದರೆ ಪರ್ಫೆಕ್ಟಾಗಿದೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮೊದಲನೇ ತುತ್ತು ನಾನು ತುಪ್ಪ ಏನೂ ಹಾಕ್ಕೊಂಡಿಲ್ಲ, ಹಾಗೆ ತಿಂದು ಆಮೇಲೆ ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ಊಟ ಮಾಡಿದೆ. ತುಂಬಾ ರುಚಿಯಾಗಿತ್ತು. ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸುಮಾರು ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹುಣಸೆಕಾಯಿ ಜಾಸ್ತಿ ಇದೆ, ನಮ್ಮ ಫ್ರೆಂಡ್ಸ್ಗೂ ಹಾಗೆ ನಾನು ಇದನ್ನು ಶೇರ್ ಮಾಡ್ತೀನಿ. ಇನ್ನೂ ಸುಮಾರು ವಿಧಾನದಲ್ಲಿ ಚಟ್ನಿನ ಮಾಡ್ಕೊಳ್ತಾರೆ. ಹಾಗೆ ಇದರ ಪಚಡಿಗಳು ಅಂತಲೂ ತೊಕ್ಕಂತನೂ ಎಲ್ಲ ಮಾಡ್ತಾರೆ. ಆ ರೆಸಿಪಿ ಎಲ್ಲ ಶೇರ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಪ್ರತಿಯೊಂದು ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. Thank you, thank you for watching.